Hi guys and welcome back to my channel. ಹೇಗಿದ್ದೀರಾ ನೀವೆಲ್ಲ? I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಬನ್ನಿ, ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ವ್ಲಾಗಲ್ಲಿ ನನ್ನ ಒಂದು ಈ ಸೆವೆನ್ ಮಂತ್ ಜರ್ನಿ ಹೇಗಿತ್ತು ಅಂತ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊತೀನಿ. ಅದಕ್ಕಿಂತ ಮುಂಚೆ ತುಂಬ ಜನಕ್ಕೆ ಈ ಪ್ರಾಡಕ್ಟ್ ಬಗ್ಗೆ ಹೇಳೋಣ ಅಂತ ಅಂದ್ಕೊಂಡೆ. ನೋಡಿ, ಇದು ಲಿಪ್ ಕೇರು. ಸೊ ಬೋರೋಲಿನ್ ನೀವು ಕೇಳಿರ್ತೀರ. ಎಷ್ಟೊಂದು I've tried so many lip balms ಮತ್ತು ಲಿಪ್ ಕೇರ್ ತುಂಬ ಯೂಸ್ ಮಾಡಿದ್ದೀನಿ. ಬಟ್ ಎಫೆಕ್ಟಿವ್ ಆಗಿ ನಿಜವಾಗ್ಲೂ ಅನ್ಸಿದ್ದು ನನಗೆ ಇದೇನೇ. ತುಂಬ ಹಳೆಯ ಬ್ರ್ಯಾಂಡು, ನೀವು ನೋಡಿದರೆ ನಿಮಗೆ ಗೊತ್ತಿರುತ್ತೆ. ಈಗ ಬಂದಿರೋದೆಲ್ಲ ಸಿಕ್ಕಾಪಟ್ಟೆ ಕಲರ್ ಆ್ಯಡೆಡು, ಆಮೇಲೆ ಒಂದು ಓ ಇದು ಅದರದ್ದು ಪರ್ಫ್ಯೂಮ್ ಜಾಸ್ತಿ ಇರುತ್ತೆ, ಆಯಿತಾ? ಯಾವಾಗಲೂ ಅಷ್ಟೇ, ಪರ್ಫ್ಯೂಮ್ ಜಾಸ್ತಿ ಇರೋವಂಥ ಪ್ರಾಡಕ್ಟ್ಗಳನ್ನ ನೀವು ಫೇಸ್ಗಾಗಲಿ, ಹೇರ್ಗಾಗಲಿ, ಅಥವಾ ನಮ್ಮ ಶಾಂಪು ಡೈಲಿ ಬೇಸಿಸ್ ಶಾಂಪೂ ಅಲ್ಲಾಗಲಿ, ಲಿಪ್ ಕೇರಲ್ಲಾಗಲಿ ನೀವು ಯೂಸ್ ಮಾಡಬಾರ್ದು, which is not at all good for your health in a longer term ನೀವು ನೋಡೋಕ್ಕೋದ್ರೆ, ಆಯಿತಾ? ಸೊ ಇದು ತುಂಬ ಹಳೇ ಒಂದು ಕಾಲ್ ಬಂತು, ಹಾಗೆ ಕಟ್ಟಾಯಿತು. ನೋಡಿ, ಇದು ಈ ರೀತಿ ವೈಟ್ ಆಗುತ್ತೆ ಅಷ್ಟೇ. ಬಟ್ then ನೀವು ಇದನ್ನು ಒಂದು ಸ್ವಲ್ಪ ತಿಕ್ಕ ಕೋಟಲ್ಲಿ ಅಪ್ಲೈ ಮಾಡಬೇಕಾಗತ್ತೆ. ನೀಟಾಗಿ ನಿಮ್ಗೇನಾದ್ರು ಚಾಪ್ ಆಗಿರೋ ಲಿಪ್ಪೆಲ್ಲ ಇದ್ದರೆ ಚೆನ್ನಾಗಿ ಕ್ಲಿಯರ್ ಆಗುತ್ತೆ. ಆಮೇಲೆ ನಾನು ಇಲ್ಲೊಂದು ಸ್ವಲ್ಪ ಹಚ್ಕೋತೀನಿ ಇದನ್ನೇ. ಇದೀಗ ಹೊಸ ಅಪ್ಗ್ರೇಡ್ ಅಪ್ಗ್ರೇಡ್ ಮಾಡಿರೋದು ಇದು. ಇದನ್ನೇ ಯೂಸ್ ಮಾಡಿ, ಚೆನ್ನಾಗಿದೆ. ಹಳೇದ್ಕಿಂತನೂ ಚೆನ್ನಾಗಿದೆ. ನೋಡಿ, ಒಂದೆರಡು ನಿಮಿಷ ಆದ ತಕ್ಷಣ ಸರಿ ಹೋಗುತ್ತೆ, ಆಯಿತಾ? ಸೊ ನಾನು ನಿಮಗೆ ನನ್ನ ಈ ಒಂದು ಸೆವೆನ್ ಮಂತ್ ಜರ್ನಿ ಹೇಗಿತ್ತು ಅಂತ ನಿಮ್ಮ ಹತ್ರ ಶೇರ್ ಮಾಡ್ಕೊತೀನಿ. ಏನಂತ ಹೇಳಿದ್ರೆ, ಸಿಕ್ಕಾಪಟ್ಟೆ ನನಗೆ ಈ ಸರಿ ನಾನು ನೋಡಿರೋಂಥ ಡಿಫ್ರೆನ್ಸ್ ಏನಪ್ಪ ಅಂತ ಹೇಳಿದರೆ, ನನಗೆ ಲೋ ಕ್ಯಾರಿಂಗ್ ಇದೆ ಈ ಸಲ, ಓಕೆನಾ? ಅಂದರೆ ನಮ್ಮ ತಕ್ಷಣದಲ್ಲಿ ನಂದು ಹೊಟ್ಟೆ ಬಂದು ಹಿಂಗೆ ಮೇಲಿಂದನೂ ಇತ್ತು, ಅಂದರೆ ನನಗೆ ಎದೆಯಿಂದನೂ ಹೊಟ್ಟೆ ಇತ್ತು. ಬಟ್ ನಂಗೆ ಈ ಸರಿ ಹಾಗಿಲ್ಲ, ಆ ಕಡೆ ಈ ಕಡೆ ಎಲ್ಲೂ ಸ್ಪ್ರೆಡ್ ಆಗಿಲ್ಲ. ಹಿಂಗೆ ಒಂಥರ ಮೊಟ್ಟೆ ಶೇಪಲ್ಲಿ ಸೆಂಟ್ರಲ್ಲೇ ಇದೆ ಹೊಟ್ಟೆ. ಮತ್ತು ತುಂಬ ಕೆಳಗಡೆ ಆ ಬ್ಲ್ಯಾಡರ್ ಮೇಲೆ ಅದು ಎಷ್ಟು ಪ್ರೆಷರ್ ನನಗೆ ಅಂತ ಹೇಳಿದ್ರೆ, ನಾನು ತುಂಬ ಸರಿ ಯೂರಿನ್ನಾಗ ಹೋಗ್ತಾ ಇರ್ತೀನಿ, ನೈಟ್ ಆಗಲಿ ಬೆಳಗ್ಗೆ ಆಗಲಿ ಹೋಗ್ತಾ ಇರ್ತೀನಿ. ಅಷ್ಟರ ಮಟ್ಟಿಗೆ ನನಗೆ ಒಂಥರ ಹೆವಿ ಅನ್ನಿಸ್ತಾ ಇದೆ. ಹೊಟ್ಟೆ ಜಾಸ್ತಿ ಬಂದಿಲ್ಲ ನನಗೆ ಈ ಸರಿ, ಹೊಟ್ಟೆನೇ ಇಲ್ಲ ಬಿಡಿ. ಈ ಸ ಈ ಟೈಮಲ್ಲೆಲ್ಲ ನನಗೆ ನಮ್ಮ ತಕ್ಷವಿದ್ರಲ್ಲಿ ಸಿಕ್ಕಾಪಟ್ಟೆ ದೊಡ್ಡ ಹೊಟ್ಟೆ ಇತ್ತು. ಎಲ್ಲರೂ ನಂಗೆ ಟ್ವಿನ್ಸ್ ಬೇಬಿನ ಅಂತ ಕೇಳೋರು, ಅಷ್ಟು ದೊಡ್ಡ ಹೊಟ್ಟೆ ಬಂದಿತ್ತು ನನಗೆ. ಆಮೇಲೆ ಸ್ಪ್ರೆಡ್ ಆಗ ಸ್ಪ್ರೆಡ್ ಆಗಿತ್ತು ಆ ಕಡೆ ಈ ಕಡೆ ಎಲ್ಲ ಕಡೆ ನಂಗೆ ಸ್ಪ್ರೆಡ್ ಆಗಿ ಸ್ಟ್ರೆಚ್ ಮಾರ್ಕ್ಸ್ ಎಲ್ಲ ಆಲ್ರೆಡಿ ಸ್ಟಾರ್ಟ್ ಆಗೋಗ್ಬಿಟ್ಟಿತ್ತು. ಈ ಸರಿ ನಂಗೆ ಸ್ಟ್ರೆಚ್ ಮಾರ್ಕ್ಸು ಇಲ್ಲ, ಏನೂ ಇಲ್ಲ, ಇನ್ನೂ ಬಂದಿಲ್ಲ. ಸೆವೆನ್ ಮಂತ್ಗೆ ಆ್ಯಸ್ ಆಫ್ ನಾವು ಬಂದಿಲ್ಲ. ಮತ್ತು ಲೋ ಕ್ಯಾರಿಂಗ್ ಇದೆ, ತುಂಬ ಕೆಳಗಡೆ ಬಂದುಬಿಟ್ಟಿದೆ ಹೊಟ್ಟೆ ನನಗೆ.
ಅದೊಂದು ಮೇಜರ್ ಡಿಫ್ರೆನ್ಸ್ ನಾನು ನೋಡಿದ್ದು. ಮತ್ತು ಸ್ಕಿನ್ನೆಲ್ಲ ಚೆನ್ನಾಗಾಗ್ತಾಯಿದೆ, ಸ್ಕಿನ್ನೆಲ್ಲ ಸೂಪರಾಗಿದೆ, ಏನು ತೊಂದರೆ ಇಲ್ಲ ಆ ಥರ. ಇದೊಂದು ಮೇಜರ್ ಡಿಫ್ರೆನ್ಸು. ಅದೊಂದು ಸ್ವಲ್ಪ ಹಿಂಸೆ, ನೈಟ್ ಮಲ್ಕೋಬೇಕಾದ್ರೆ ನಿದ್ದೆ ಸರಿಯಾಗಿ ಮಾಡೋಕ್ಕಾಗೋದಿಲ್ಲ, ಅಂದರೆ ತುಂಬ ಪದೇ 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 ಎಚ್ಚರಿಕೆ ಆಗುತ್ತೆ. ನಾನು ನೀರು ಕುಡಿದೇ ಮಲ್ಕೊಂಡ್ರೂ ಕೂಡ ಮಿನಿಮಮ್ ಅಂದರೂ ಒಂದು ಮೂರ್ನಾಲ್ಕು ಸರಿ ಎದ್ದೊಳ್ಳೇಬೇಕು, ಆ ಥರ ಆಗ್ತಾಯಿದೆ. ಅದೊಂದು ಚೂರು ಹಿಂಸೆ ನನಗೆ. ಯಾವಾಗಪ್ಪ ನಾನು ಡೆಲಿವರಿ ರೂಮ್ಗೆ ಹೋಗ್ತೀನಿ, ಯಾವಾಗಪ್ಪ ಪಾಪು ಆಗುತ್ತೆ ನನಗೆ ಅಂತ ನಾನು ವೆಯ್ಟ್ ಮಾಡ್ತಾಯಿದ್ದೀನಿ. ಅಷ್ಟೊಂದು ನನಗೆ ಈ ಪ್ರೆಗ್ನೆನ್ಸಿಯಲ್ಲಿ ನಿದ್ದೆನ ಸ್ಯಾಕ್ರಿಫೈಸ್ ಮಾಡಿಬಿಟ್ಟಿದ್ದೀನಿ. ಸರಿಯಾಗಿ ನಿದ್ದೆ ಆಗ್ತಿಲ್ಲ ನನಗೆ, ಏನೂ ಇಲ್ಲ. ಬೆಳಗ್ಗೆ ಟೈಮ್ ಮಲ್ಕೊಳ್ಳೋಣ ಅಂದರೆ ಬೆಳಗ್ಗೆ ಮತ್ತೆ ಮಲ್ಕೊಂಡ್ರೆ ಮತ್ತೆ ನೈಟ್ ನಿದ್ದೆ ಬರಲ್ಲ ನನಗೆ. ಸೊ ಇದೆಲ್ಲ ಪ್ರಾಬ್ಲಮ್ಮು. ಬಟ್ ಇನ್ನಾದರೂ ನೋ ಇನ್ನು ಏನೋ ಚೇಂಜಸ್ ನನಗೆ ಇನ್ನು ನನಗನ್ನಿಸ್ತದೆ ಇನ್ನೇನೋ ಚೇಂಜಸ್ ಅಂತೂ ಆಗಲ್ಲ ಅಂತ ನನಗೆ ಅನಿಸ್ತಿದೆ. Because ಇದು ಥರ್ಡ್ ಟ್ರೈಮಿಸ್ಟರಲ್ಲಿ ಇದ್ದೀನಿ ನಾನು ಆಲ್ರೆಡಿ ಅಲ್ವಾ. ಇವತ್ತಿಗೆ ನನಗೆ ತರ್ಟಿ ವೀಕ್ಸು. ಸೊ ಇವತ್ತು ಅಂದರೆ ಇವತ್ತು ಡೇಟ್ ಎಷ್ಟು, ಏಳು ಆರು ಆಗುತ್ತೆ. ಸೊ ಇವತ್ತಿಗೆ ನನಗೆ ತರ್ಟಿ ವೀಕಿಗೆ ಬಿದ್ದಿದೆ. ನಾ ನೆಕ್ಸ್ಟ್ ವೀಕ್ ಒಂದು ಕಂಪ್ಲೀಟ್ ಆದರೆ ನಾನು ಏಯ್ಟ್ ಮಂತ್ಗೆ ಎಂಟರ್ ಆಗ್ತೀನಿ. ಸೊ ಹಾಗೆ ಆಮೇಲೆ ಏನೇನೋ ಕ್ವೆಶನ್ಸ್ ಎಲ್ಲ ಕೇಳ್ತಾ ಇರ್ತೀರ, ಒನ್ ಬೈ ಒನ್ ನಾನು ನೋಟ್ ಮಾಡಿಕೊಂಡು ನಾನು ಅದಕ್ಕೆ ಆನ್ಸರ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಒಂದು ಕ್ಯೂ ಆ್ಯಂಡ್ ಎ ವಿಡಿಯೋ ಸೆಪ್ರೇಟಾಗಿ ಮಾಡೋಣ, ಆಯಿತಾ? ಸೊ ನಿಮ್ಗೆ ಏನೇನು ಕ್ವೆಶನ್ ಕೇಳಬೇಕು ಅಂತ ಅನಿಸುತ್ತೆ ಈ ವಿಡಿಯೋದಲ್ಲಿ ಕೇಳಿ. ಡೆಫಿನೆಟ್ಲಿ ಆ ಕ್ಯೂ ಆ್ಯಂಡ್ ಎ ವಿಡಿಯೋದಲ್ಲಿ ನಾನು ನಿಮಗೆ ಎಲ್ಲ ಕ್ವೆಶನ್ಸ್ಗೂ ಆನ್ಸರ್ ಮಾಡ್ತೀನಿ.
ಪವಿ ಆಂಟಿ ಏನಂದ್ಲು? ಹಾಂ, ಕಪ್ಪೆ ಅಲ್ಲಿ ಐತಲ್ಲ, ಗೊಗ್ಗಯ್ಯ ತಗೊಂಡೋದ್ನೇನೋ.
ಬೆನಕ ಬೆನಕ ಏಕದಂತ ಪಕ್ಷಕಲ್ಲು ಪಾಣಿಮೆಟ್ಲು ನಮಸ್ಕಾರಗಳು.
ಹಾಂ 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 ಹಾಂ.
ಉಪ್
ಪಕ್ಷಕಲ್ಲು.
ಫಸ್ಟಿಂದ ಹೇಳು. ಬೆನಕ ಬೆನಕ
ಬೆನಕ ಬೆನಕ ಪಕ್ಷಕಲ್ಲು ಪಾಣಿಮೆಟ್ಲು
ವಿಘ್ನೇಶ್ವರನಿಗೆ
ವಿಘ್ನೇಶ್ವರನಿಗೆ ಇಪ್ಪತ್ತೊಂದು
ಇಪ್ಪತ್ತೊಂದು ನಮಸ್ಕಾರಗಳು.
ನಮಸ್ಕಾರಗಳು.
ಹ್ಞೂ
ಇನ್ನೇನು? ಬೆನಕ ಬೆನಕ ಏಕದಂತ ಪಕ್ಷಕಲ್ಲು ಪಾಣಿಮೆಟ್ಲು
ನೀನು ಬಿಡಿಸಿಯ? ಹ್ಞೂ ಹ್ಞೂ.
ಒಪ್ಪುವಂತ
ಓಹೋ,
ಹ್ಞೂ
ಅಲ್ಲಿ.
ಹ್ಞೂ
ಒಪ್ಪುವಂತ ನಮಸ್ಕಾರಗಳು ನಮಸ್ಕಾರಗಳು ನಮಸ್ಕಾರಗಳು.
ಹ್ಞೂ ಹ್ಞೂ
ಪಾಕ ಬೆನಕ
ಹ್ಞೂ
ಬೆನಕ ಬೆನಕ
ಕೈ ಮುಗಿ.
ಏಕದಂತ ಪಕ್ಷಕಲ್ಲು ಪಾಣಿಮೆಟ್ಲು ಉಪ್ಪು ಅಂತ ನಮಸ್ಕಾರಗಳು.
ಮತ್ತಿನುಂಡೆ.
ಮಟ್ಟಿದುಂಡೆ ಪಕ್ಷಕಲ್ಲು
ಹ್ಞೂ ಹ್ಞೂ ಹ್ಞೂ
ಬೆನಕ ಬೆನಕ ಏಕದಂತ
ಹ್ಞೂ ಹ್ಞೂ ಕಲ್ಲು.
ಪಕ್ಷಕಲ್ಲಲ್ಲ
ಐ ಪಾಣಿ ಮೆಟ್ಲು.
ಬೆನಕ ಏಕದಂತ ಪಕ್ಷಕಲ್ಲು ಪಾಣಿಮೆಟ್ಲು ಒಪ್ಪು ಅಂತ
ವಿಘ್ನೇಶ್ವರನಿಗೆ
ವಿಘ್ನೇಶ್ವರನಿಗೆ
ಹ್ಞೂ ಇಪ್ಪ ಇಪ್ಪತ್ತೊಂದು ನಮಸ್ಕಾರಗಳು.
ಪಶ್ ಇಪ್ಪತ್ತೊಂದು ನಮಸ್ಕಾರಗಳು.
ಹ್ಞೂ
ಮಾಡ್ತೀನಿ ನೋಡಿ ಒಂದು.
ಪಕ್ಷಕಲ್ಲು ಪಾಣಿಮೆಟ್ಲು ಇನ್ನೇನು ಹೇಳೋದು ಇನ್ನೇನು ಹೇಳೋದು?
ಹ್ಞೂ ಇನ್ನೊಂದು ಹೇಳು, ಊಟ ಮಾಡ್ಬೇಕಾದ್ರೆ ಹೇಳ್ತಿಯಲ್ಲ ಹೇಳು. ಅನ್ನಪೂರ್ಣೆ ಸದಾಪೂರ್ಣೆ ಅದು ಹೇಳು. ಹ್ಞೂ ಹೇಳು. ಬಾಕ್ಲು ಹಾಕೋಬಾರ್ದು, ಹಂಗೆ ಹೇಳ್ಬೇಕು. ಹ್ಞೂ ಹೇಳು. ಪಾಪುದು ಸ್ಕೂಲ್ ಈಗ ಬೇರೆ ಕಡೆ ಶಿಫ್ಟ್ ಆಗಿದೆ. ಅಂದರೆ ಮುಂಚೆ ಒಂದು ಸ್ವಲ್ಪ ಚಿಕ್ಕ ಜಾಗದಲ್ಲಿತ್ತು, ಇವಾಗ ದೊಡ್ಡ ಸ್ಕೂಲ್ ಮಾಡಿದ್ದಾರೆ, ತುಂಬ ಚೆನ್ನಾಗಿದೆ. ಅದೇ ಸ್ಕೂಲಲ್ಲೇ ಕಂಟಿನ್ಯೂ ಮಾಡೋಣ ಇನ್ನೂ ಒಂದು ಟೂ ಇಯರ್ಸ್ ಅಂತ ನಾನು ಅಂದ್ಕೊಂಡು ಅಲ್ಲೇ ಇವತ್ತು ಈ ನ್ಯೂ ಅಕಾಡೆಮಿಕ್ ಇಯರ್ಗೆ ಅಡ್ಮಿಷನ್ ಇತ್ತು, ಹಾಗಾಗಿ ಅದನ್ನೆಲ್ಲ ಹೋಗಿ ಈಸ್ಕೊಂಡು ಅಪ್ಲಿಕೇಶನ್ ಎಲ್ಲ ಈಸ್ಕೊಂಡು ಇದು ಮಾಡ್ಕೊಂಡು ಬಂದ್ವಿ. ಹಾಗಾಗಿ ಇವಾಗಿರೋ ಸ್ಕೂಲ್ ತುಂಬ ಚೆನ್ನಾಗಿದೆ, ತುಂಬ ಆಟ ಆಡೋಕ್ಕೆಲ್ಲ ತುಂಬ ದೊಡ್ಡ ಜಾಗ ಇದೆ. ತ್ರೀ ತೌಸಂಡ್ ಸ್ಕ್ವೇರ್ ಫೀಟಲ್ಲಿ ಮಾಡ್ಕೊಂಡಿದ್ದಾರೆ, ಸೂಪರಾಗಿದೆ. ನೀವು ಯಾರಾದರೂ ಗೊಂಬೆ ಸ್ಕೂಲ್ಗೆ ನೀವು ಜಾಯಿನ್ ಮಾಡಬೇಕಂತಿದ್ರೆ ಡೆಫಿನೆಟ್ಲಿ ನೀವು ಟ್ರೈ ಮಾಡ್ಬೋದು. ಫೀಸ್ ಕೂಡ ಮಿನಿಮಲ್ ಆಗಿದೆ. ಅವಳಿಗೆ ಈ ಸರಿ ನಾವು ಪೇ ಮಾಡ್ತಾ ಇರೋದು ಸಿಕ್ಸ್ಟಿ ಏಯ್ಟ್ ತೌಸಂಡು. ಸೊ ಇದು ಬಂದು ಅವಳಿಗೆ ನರ್ಸರಿಗೆ ನಾವಿವಾಗ ಸೇರಿಸ್ತಾ ಇರೋದು. Sixty eight thousand rupees fees ಆಗಿದೆ. ಆಮೇಲೆ van fees thousand rupees every month ಕೊಡಬೇಕಾಗತ್ತೆ. ಹಾಗೆ ಒಂದು ಸ್ವಲ್ಪ ಎಲ್ಲ ಫೀಸಿಂದೆಲ್ಲ ಮಾತಾಡಿಕೊಂಡು ಹಾಗೆ ಬಂದ್ವಿ. ಪಿಜ್ಜಾ ಹಟ್ಟಲ್ಲಿ ಏನಾದ್ರು ತಿನ್ನಿಸ್ಕೊಂಡು ಹಾಗೆ ಕರ್ಕೊಂಡು ಹೋಗ್ಬಿಡೋಣ, ಇನ್ನೇನು ಊಟ ಟೈಮಿಗೆ ಕರೆಕ್ಟಾಗಿ ಹೋಗಿದ್ವಿ ನಾವು ಅವಳಿಗೆ, ಹಿಂಗೆ ಮಾತಾಡ್ಕೊಂಡು ಹಾಗೆ ಕರ್ಕೊಂಡೇ ಬಂದ್ಬಿಡೋಣ ಅಂತ ಹೇಳ್ಬಿಟ್ಟು.
ಸೊ ನೆಕ್ಸ್ಟು ಯೂನಿಫಾರ್ಮು ಅದೆಲ್ಲ ಚೇಂಜ್ ಆಗುತ್ತೆ. ಇವಾಗಿದು ಹಳೆ ಯೂನಿಫಾರ್ಮು, ಬಟ್ ಹೊಸ ಸ್ಕೂಲಿಂದು. ಆಮೇಲೆ ಅವ್ರದ್ದು ಫ್ರ್ಯಾಂಚೈಸಿನೂ ಚೇಂಜ್ ಆಗಿದೆ. ಇವಾಗ ಸ್ಕೂಲ್ ನೇಮು, ಯೂನಿಫಾರ್ಮು ಎಲ್ಲನೂ ಕಂಪ್ಲೀಟಾಗಿ ಚೇಂಜ್ ಆಗಿದೆ. ಹಾಗಾಗಿ ಅದು ಇಲ್ಲಿ ಈ ಅಕಾಡೆಮಿಕ್ ಮುಗಿಯೋವರೆಗೂ ಇದು ಇದೇ ಕಂಟಿನ್ಯೂ ಆಗುತ್ತೆ. ಅದು ಇನ್ಸ್ಟಾಗ್ರಾಮಲ್ಲಿ ಒಂದು ಸ್ವೀಟ್ ರೆಸಿಪಿ ಹಾಕಿದ್ದೆ, ಅದ್ರ ತುಂಬ ಜನ ರೆಸಿಪಿ ಕೇಳ್ತಾಯಿದ್ರಿ. Here it is. So ಹಾಲು ಬಾಯಿ ಅಂತ ಹೇಳ್ತಾರೆ ಬೆಂಗಳೂರು ಸೈಡು. ನಮ್ಮ ಸೈಡ್ ಇದನ್ನು ನಾವು ಕಿಲ್ಸ ಅಂತ ಹೇಳ್ತೀವಿ. ಫಸ್ಟ್ ಇದಕ್ಕೆ ರಾಗಿನ ಎಂಟು ಅವರ್ ನೆಂದ ನೆನೆ ಹಾಕಬೇಕು. ರಾತ್ರಿ ನೆನೆ ಹಾಕ್ಬಿಟ್ಟು ಬೆಳಗ್ಗೆಗೆ ಇದನ್ನು ರುಬ್ಬಬೇಕು. ಚೆನ್ನಾಗಿ ರುಬ್ಬಿದ್ರೆ ಈ ಥರ ಹಾಲು ಬರುತ್ತೆ. ಅದು ರಾಗಿದು ಹಾಲನ್ನ ಈ ರೀತಿ ನಾವು ತೆಗ್ದಿಟ್ಕೋಬೇಕು. ತೆಗ್ದಿಟ್ಕೊಂಡಾದ್ಮೇಲೆ ಏನಿಲ್ಲ, ಅದಕ್ಕೆ ಮತ್ತೆ ತಿರ್ಗಾ ಒಂದು ಅರ್ಧ ಹೋಳಷ್ಟು ಕಾಯಿ, ಫ್ರೆಶ್ ತೆಂಗಿನಕಾಯಿ ಬರುತ್ತಲ್ಲ, ಅದನ್ನು ನೀವು ರುಬ್ಬಿಟ್ಟು ಅದ್ರ ಹಾಲನ್ನು ಕೂಡ ಇದಕ್ಕೆ ಮಿಕ್ಸ್ ಮಾಡ್ಕೊಬೇಕಾಗತ್ತೆ. ಅದ್ರದ್ದು ವೀಡಿಯೋ ಕ್ಲಿಪ್ಪಿಂಗ್ ಎಲ್ಲಿ ಹೋಯಿತು ಅಂತಲೇ ಗೊತ್ತಾಗ್ತಿಲ್ಲ ನನಗೆ. ಅದನ್ನು ಮಿಕ್ಸ್ ಮಾಡ್ಕೊಂಡಾದಮೇಲೆ ಈ ಥರ ಒಂದು ಲೋ ಫ್ಲೇಮಲ್ಲಿ ದಪ್ಪ ಇರೋ ಅಂತ ಒಂದು ಇದನ್ನು ತೊಗೋಬೇಕು. ತಳ ದಪ್ಪ ಇರಬೇಕು, ಮತ್ತು ಸೀದು ಹೋಗಬಾರ್ದು, ಮತ್ತು ಗಂಟಾಗ್ಬಿಡತ್ತೆ. ನೀವೇನಾದ್ರು ಕೈ ಬಿಟ್ರಿ ಅಂತ ಹೇಳಿದ್ರೆ ಇದು ಗಂಟಾಗ್ಬಿಡತ್ತೆ. ಯಾಕಂದರೆ ರಾಗಿದು ಎಕ್ಸ್ಟ್ರಾಕ್ಟ್ ಅಲ್ವಾ ಇದು ನಾವು ಮಾಡಿರೋದು, ಹಾಗಾಗಿ ತಿರುಗಿಸ್ತಾನೆ ಇರಬೇಕು. ಇದಕ್ಕೆ ನಾನು ಒಂದು ಹಿಡಿ ಬೆಲ್ಲ ಹಾಕ್ಕೊಂಡಿದ್ದೀನಿ. ಪುಡಿ ಮಾಡಿಟ್ಕೊಂಡ್ರೆ ಬೆಲ್ಲ ಹಾಕಬೇಕು, ಅದಾದರೆ ಬೇಗ ಕರ್ಗೋಗುತ್ತೆ. ನೀವು ಉಂಡುಂಡೆ ಹಾಕಿದ್ರಿ ಅಂದರೆ ಕರ್ಗೋಗೋದಿಲ್ಲ. ಆ ಪುಡಿ ಮಾಡಿಟ್ಕೊಂಡ್ರೆ ಬೆಲ್ಲನ ಹಾಕಬೇಕಾಗತ್ತೆ. ನಾನಿಲ್ಲಿ ಹಾಕಿದ್ದೀನಿ, ಒಂದು ಹಿಡಿ ಹಾಕಿದ್ದೀನಿ ಇದಕ್ಕೆ. ಆಲ್ರೆಡಿ ಸ್ವೀಟ್ ಇರುತ್ತೆ, ಈವನ್ ರಾಗಿನೂ ಕೂಡ ನಾವು ನೆನೆಸಿಟ್ಟು ರುಬ್ಬಿ ಹಾಲು ತೆಗೆದಿರೋದ್ರಿಂದ ಅದು ಕೂಡ ಸ್ವಲ್ಪ ಸ್ವೀಟೇ. ಅದಾದಮೇಲೆ ತೆಂಗಿನ ಹಾಲು ಹಾಕಿರ್ತೀವಿ, ಅದು ಕೂಡ ಸ್ವಲ್ಪ ಸ್ವೀಟೇ ಇರುತ್ತೆ. ಎರಡನ್ನೂ ಸಮ ಪ್ರಮಾಣದಲ್ಲಿ ಹಾಕ್ಕೊಂಡಿರಬೇಕು. ಮತ್ತು ಬೆಲ್ಲ ನೀವು ಹಾಕ್ಕೊಬೇಕಾದ್ರೆ ಅದು ಎರಡಕ್ಕಿಂತ ಒಂಚೂರು ಕಮ್ಮಿ ಹಾಕ್ಕೊಂಡ್ರು ನಡೆಯುತ್ತೆ. ತುಂಬ ಸ್ವೀಟ್ ಇಷ್ಟಪಡೋರು ನಿಮ್ಗೆ ಎಷ್ಟು ಬೇಕಷ್ಟು ಹಾಕ್ಕೊಳ್ಳಿ. ನಮ್ಮನೇಲಿ ಮಿನಿಮಲ್ ಸ್ವೀಟ್ ನಾವು ತಿನ್ನೋದು ತುಂಬ ಕಮ್ಮಿ, ಹಾಗಾಗಿ ಒಂದೇ ಒಂದು ಹಿಡಿ ಬೆಲ್ಲನ ನಾವು ಹಾಕಿದ್ದೀವಿ ಇದಕ್ಕೆ. ಇದನ್ನು ನೀವು ಲೋ ಫ್ಲೇಮಲ್ಲಿ ತಿರ್ಗಿಸ್ತಾನೆ ಇರ್ಬೇಕು, ತಿರ್ಗಿಸ್ತಾನೆ ಇರಬೇಕು. ಜಸ್ಟ್ ಲೈಕ್ ಹಂಬ್ಲಿ ನಾವು ತಿರ್ಗಿಸ್ತೀವಲ್ಲ, ಆ ರೀತಿ ನೀವು ತಿರ್ಗಿಸ್ತಾನೆ ಇರಬೇಕು. ತುಂಬ ತೆಳ್ಳಗಿದು ಬೇಯಬೇಕು ಚೆನ್ನಾಗೆ. ನಾನಿವಾಗ ಬೇಯಿಸಿದ್ದೀನಿ, ಒಂದು ಸ್ವಲ್ಪ ತಿಕ್ಕೇ ಆಯಿತು. ಅದಾದಮೇಲೆ ಹಿಂಗೆ ಬೇಯೋ ಟೈಮಲ್ಲಿ ಒಂದು ಸ್ಪೂನ್ ತುಪ್ಪನ ಆ್ಯಡ್ ಮಾಡ್ಕೊಬೇಕು. ಅವಾಗ ನೀಟಾಗಿ ಈ ಥರ ತಳ ಬಿಡ್ತಾ ಇರುತ್ತೆ. ಇದನ್ನು ನೀವು ಒಂದು ಪ್ಲೇಟಿಗೆ ಸುರ್ಕೊಂಬಿಡ್ಬೇಕು. ಸುರ್ಕೊಂಡಾದ್ರ ಮೇಲೆ ಅದ್ರ ಮೇಲೆ ಮತ್ತೆ ಫ್ರೆಶ್ ಫ್ರೆಶ್ಶು ತೆಂಗಿನಕಾಯಿ ತುರಿ ಇದನ್ನು ಹಾಕೋದಕ್ಕಿಂತ ಮುಂಚೆ ಪ್ಲೇಟಿಗೆ ಮೊದಲು ತುಪ್ಪನ ಸವರ್ಕೊಂಡು ಇಟ್ಕೊಂಡಿರಿ. ಅದಾದಮೇಲೆ ಅದ್ರ ಮೇಲೆ ಗಸಗಸೆ ಮತ್ತು ತೆಂಗಿನಕಾಯಿ ತುರಿನ ಮೇಲ್ಗಡೆ ಉದುರಿಸ್ಬಿಟ್ಟು ಒಂದು ತರ್ಟಿ ಮಿನಿಟ್ಸ್ ನೀವು ಇದನ್ನು ಕೂಲ್ ಡೌನ್ ಆಗೋದಕ್ಕೆ ಬಿಟ್ಟರೆ ಅದಾದಮೇಲೆ ನೀವು ಕಟ್ ಮಾಡ್ಬೋದು. ನೀಟಾಗಿ ಕಟ್ ಮಾಡಿಬಿಟ್ಟು ಇದನ್ನು ಕೇಕ್ ಥರ ತಿನ್ಬೋದು. One of the best sweet in summer ಅಂತ ಹೇಳ್ಬೋದು. ಯಾಕೆ ಅಂದರೆ ಈ ರಾಗಿ ಹಾಲು ಏನಿದೆಯಲ್ಲ, ಇದು ಬಂದು ತುಂಬ ತಂಪು ದೇಹಕ್ಕೆ, ಸಿಕ್ಕಾಪಟ್ಟೆ ತಂಪು. ಮತ್ತು ಕಾಯಿ ಹಾಲು ಹಾಕಿರ್ತೀವಿ, ಅದ್ರ ಜೊತೆ ಬೆಲ್ಲ ಇರುತ್ತೆ, ಕ್ಯಾಲ್ಶಿಯಮ್ಮು. ನಿಮಗೆಲ್ಲನೂ ಕೂಡ ಇದರಲ್ಲಿ ಒಂದು ಹೆಲ್ದಿ ವೇಯಲ್ಲೇ ನೀವು ತಿಂತಾ ಇರ್ತೀರ. ಇದನ್ನು ಟೇಸ್ಟ್ ಮಾಡೋಣ ಬನ್ನಿ.
ಹ್ಮ್
Best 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 sweet ever ನಿಜವಾಗ್ಲೂ. Sweet perfect. ನಾನು ತುಂಬ ಸ್ವೀಟ್ ಹಾಕಿಲ್ಲ, because ತುಂಬ ಸ್ವೀಟ್ ಹಾಕ್ಬಿಟ್ರೆ ತಿನ್ನೋಕ್ಕಾಗಲ್ಲ. ನಮ್ಮ ಮನೇಲಿ ಯಾರು ಸ್ವೀಟ್ ಇಷ್ಟಪಡಲ್ಲ. ಎರಡು ಎರಡು ಇಡೀ ಹಾಕಿದೆ ಅಷ್ಟೇ ಬೆಲ್ಲ ನಾನು. I square ಎಷ್ಟು ಚೆನ್ನಾಗಿದೆ ಅಂದರೆ ಬಾಯಲ್ಲಿ ಇಟ್ಟರೆ ಕರಗೋಗ್ತಾ ಇದೆ. ನೋಡಿ ಸ್ಲೈಸ್ ಹೆಂಗಾಗ್ತಿದೆ. ಗಸಗಸೆ ಹಾಕ್ಬೇಕು ಮೇಲೆ. ಗಸಗಸೆನೂ ತಂಪು ಬಾಡಿಗೆ, ಪ್ಲಸ್ ರಾಗಿದು ಹಾಲು ಅದು ಕೂಡ ತಂಪು. ಅದಾದಮೇಲೆ ಕಾಯಿ ಹಾಲು, ಇದು ಮೂರು ಹಾಕಿರೋದ್ರಿಂದ ಟೇಸ್ಟಿ. I think ನಾನೇ ಖಾಲಿ ಮಾಡ್ತೀನಿ ಇದನ್ನ. ರಾಗಿನೂ ಹೋದಂಗಿರುತ್ತೆ. ಹ್ಞೂ ಹ್ಞೂ ನೋಡಿ, ಸೋಮುಗೂ ಕೊಟ್ಟು ಬಂದಿದ್ದೀನಿ, ಸಖತ್ತಾಗಿದೆ ಅಂತ ಹೇಳ್ತಾಯಿದ್ರು. ಇಲ್ಲೇ ಇಟ್ಬಿಡ್ತೀನಿ ತುದೀಲಿ, ಹೋಗ್ತಾ ಬರ್ತಾ ಹೋಗ್ತಾ ಬರ್ತಾ ಒಂದೊಂದು ಒಂದೊಂದು ಬಾಯಿಗೆ ಹಾಕ್ಕೊಳ್ಳೋದು. ಹ್ಞೂ
ಡೆಫಿನೆಟ್ಲಿ ಮನೆಯಲ್ಲಿ ಒಂದ್ಸರಿ ಟ್ರೈ ಮಾಡಿ, ತುಂಬ ಚೆನ್ನಾಗಿ ಬರುತ್ತೆ ಅದು. ಮಧ್ಯಾಹ್ನ ಊಟಕ್ಕೆ ನೋಡಿ ಅನ್ನ, ಬಸ್ಸಾರು, ಪಲ್ಯ, ಹಪ್ಪಳ ಮತ್ತು ಸ್ವಲ್ಪ ಪಪಾಯ ಹಣ್ಣು ಇಟ್ಕೊಂಡಿದ್ದೀನಿ. ಪಪಾಯ ಹಣ್ಣು ನಾನು ಎರಡೇ ತಿಂದಿದ್ದು. ಸೊ ಅದಾದಮೇಲೆ ಮೊಸರು ಮಜ್ಜಿಗೆ ಬೇಕೇ ಬೇಕು, ಸಮ್ಮರ್ ಸ್ಟಾರ್ಟ್ ಆಗಿದೆ.
ಇನ್ನೊಂದು ಕ್ವೆಶನ್ ಬಂತು ನನಗೆ ಮೊನ್ನೆ, ಅದೇನಂತ ಹೇಳಿದ್ರೆ, I think you have a problem with everyone. ನೀವು ಯಾರ ಜೊತೆನೂ ಅಂದರೆ ನಿಮ್ಗೆ ಯಾವ ಯೂಟ್ಯೂಬರ್ಸು ಫ್ರೆಂಡ್ಸ್ ಇಲ್ಲ, ನೀವು ನಿಮ್ಮ ಬ್ರದರ್ ಜೊತೆನೂ ನೀವು ಚೆನ್ನಾಗಿಲ್ಲ, ಏನು ರೀಸನ್ನು ಇದಕ್ಕೆ ಅಂತ ಹೇಳಿಬಿಟ್ಟು. ಪ್ರಾಬ್ಲಮ್ ನನಗಿಲ್ಲ ಯಾರ ಜೊತೆನೂ, ಅಂದರೆ ನನಗಿರೋದು ಒಂದೇ problem, that is self respect. ನಾನು ಅದನ್ನು ಕಳ್ಕೊಂಡು ಯಾರ ಹತ್ರನೂ ನನ್ನ ಮೇಲೆ ಬಿದ್ದು ಮಾತಾಡ್ಸೋದಿಲ್ಲ, ಅದು ಮಾತ್ರ ನಿಜ. ಮತ್ತು ನನಗೆ ಸಿಕ್ಕಾಪಟ್ಟೆ ಆ್ಯಟಿಟ್ಯೂಡಲ್ಲಿ ಮಾತಾಡೋದು, ಸಿಕ್ಕಾಪಟ್ಟೆ ನಂದೇ ಎಲ್ಲ ಅಂತ ನನಗೆ ನನ್ನ ಮೇಲೆ ಅವರು ಪ್ರಿಯಾರಿಟೈಸ್ ಮಾಡೋಕ್ಕೆ ಬಂದಾಗ ಅವ್ರದ್ದು ಅಂತ ಅದನ್ನು ನಾನು ಸಹಿಸೋದಿಲ್ಲ. Because I am very kind person. ನಾನು ಬೇರೆಯವ್ರ ಜೊತೆಗೆ ನಾನು ಹಂಗೆ ಇರ್ತೀನಿ. ನಾನು ಅದನ್ನು ಎಕ್ಸ್ಪೆಕ್ಟ್ ಕೂಡ ಮಾಡ್ತೀನಿ ಬೇರೆಯವ್ರ ಕಡೆಯಿಂದ. ನನಗೆ ನಾನು ಅಂತ ಹೇಳೋಕ್ಕೆ ಬಂದರೆ ನಾನು ಅಲ್ಲಿ ನಂದು ನಾನು ಅಂತ ನಾನು ತೋರಿಸ್ತೀನಿ ಅಷ್ಟೇ. ಅದೇನು ಅದು ಏನಂದರೆ ಅವ್ರಿಗೆ ಆಪೋಸಿಟಲ್ಲಿರೋರಿಗೆ ಅದು ಟ್ರಿಗರ್ ಆಗುತ್ತೆ. ಸೊ ಓ ಓ ನನಗೆ ಹಂಗೆ ಹಿಂಗೆ ಅಂತ ಅಂದ್ಲು ಅನ್ನೋ ಥರ ಬರುತ್ತೆ ಅಷ್ಟೇ. That's it. ಅದು ಬಿಟ್ಟರೆ ನನಗೆ ನನಗೆ ಯೂಟ್ಯೂಬರ್ಸ್ ಎಲ್ಲ ಸುಮಾರು ಜನ ಪರಿಚಯ ಇದ್ದಾರೆ, ಯಾರು ಪರಿಚಯ ಇಲ್ಲ ಅಂತ ಕೆಲವೊಬ್ಬರು ನನಗೆ ನಾನು ಪರ್ಸ್ನಲಿ ನಾನೇನು ಮಾತಾಡೋಕೆ ಹೋಗಲ್ಲ. Because ಏನು ಗೊತ್ತಾ, ಸಿ ನನ್ನ ನನ್ನ ಪಾಯಿಂಟ್ ಆಫ್ ವ್ಯೂ ಏನಂತ ಹೇಳಿದ್ರೆ, ಇವಾಗ ನಾವು ಯಾರೋ ಒಬ್ರ ಹತ್ರ ಹಂಗೆ ಮಾತಾಡ್ತಿದ್ದೀವಿ ಅಂತ ಹೇಳಿದಾಗ ಅವ್ರ ಮನಸ್ಸಲ್ಲಿ ಏನೋ ಬಂದ್ಬಿಡತ್ತೇನೋ, ಓ ಇವ್ರ ಪೇಜ್ನ ಇವ್ರು ಪ್ರಮೋಟ್ ಮಾಡ್ಕೊಳ್ಳೋಕ್ಕೆ ನನ್ನ ಪರಿಚಯ ಮಾಡ್ಕೊಂಡ್ರೇನೋ ಇವರು ಅನ್ನೋ ಥರ ಬಂದ್ಬಿಡತ್ತೆ ಅಂತ. ಅದು ನನ್ನ ಪಾಯಿಂಟ್ ಆಫ್ ವ್ಯೂ, ನನಗೆ ಬೇರೆಯವ್ರ ಬಗ್ಗೆ ಗೊತ್ತಿಲ್ಲ. ಅದು ನನಗೆ ಆ ಥರ ಪರ್ಸ್ನಲಿ ಹಂಗೆ ಫೀಲ್ ಆಗುತ್ತೆ. ಅದಕ್ಕೆ ನಾನು ಜಾಸ್ತಿ ತುಂಬ ಯೂಟ್ಯೂಬರ್ಸ್ಗಳ ಜೊತೆ ನಂಗೆ ಫ್ರೆಂಡ್ಸ್ ಇಲ್ಲ. ಫಾರ್ ಎಕ್ಸಾಂಪಲ್ ನನಗೆ ನಾನು ಸ್ಫೂರ್ತಿ ಅವ್ರ ಜೊತೆ ಮಾತಾಡ್ತೀನಿ, ಸ್ಫೂರ್ತಿ ವ್ಲಾಗ್ ನಿಮಗೆ ಗೊತ್ತಿರ, ನಾನು ಅವ್ರ ಜೊತೆ ಮಾತಾಡ್ತೀನಿ. ಅದಾದಮೇಲೆ ಸೌಂದರ್ಯ ಅವರಿದ್ದಾರೆ, ಚೇತನ ಅವರಿದ್ದಾರೆ, ಅವ್ರ ಜೊತೆಗೆಲ್ಲ ನಾನು ಮಾತಾಡ್ತೀನಿ ಅಷ್ಟೇ. ಅದನ್ನು ಕೂಡ ವೆರಿ ಮಿನಿಮಲ್ ಕಾಂಟ್ಯಾಕ್ಟಲ್ಲೇ, ಏನು ಡೈಲಿ ಮಾತಾಡ್ತೀವಿ ಆ ಥರ ಅಲ್ಲ. ಬಟ್ ನನಗೆ ಇಷ್ಟು ಜನ ನಾನು ಮಾತಾಡೋದು ಪರ್ಸ್ನಲಿ ನಾನು ಮಾತಾಡ್ತೀನಿ. ಏನಾದ್ರು ನಮ್ಮ ಮನೇಲಿ ಇವೆಂಟ್ ಇದ್ದರೆ ನಾನು ಇನ್ವೈಟ್ ಮಾಡ್ತೀನಿ ಅನ್ನೋ ಥರ ಹಾಂ ನಾನು ಕಾಂಟ್ಯಾಕ್ಟಲ್ಲಿ ಇರ್ತೀನಿ. ನಾನು ಬೇಸಿಕ್ಲಿ ನನ್ನ ನಾನು ಇರೋದೇ ಹಾಗೆ ಗೈಸ್, ನಾನು ಯಾರ ಜೊತೆನೂ ಕ್ಲೋಸ್ ಆಗಲ್ಲ ಜಾಸ್ತಿ. ನಾನು ಹೆಂಗೆ ಅಂದರೆ ದೂರ ಇದ್ರೂ ತುಂಬ ಹೆಲ್ದಿ ರಿಲೇಷನ್ಶಿಪ್ನ ಮೇಂಟೈನ್ ಮಾಡೋದಕ್ಕೆ ನಾನು ಇಷ್ಟಪಡ್ತೀನಿ. ಅದು ತುಂಬ ವರ್ಷದವರೆಗೂ ನಿಜವಾಗ್ಲೂ ಅದು ಲಾಂಗ್ ಟರ್ಮಲ್ಲಿ ಹೆಲ್ಪ್ ಆಗುತ್ತೆ ನನಗೆ. ಇವಾಗ್ಲೂ ನಾನು ಊರಲ್ಲಿದ್ದಾಗ ನನಗೆ ಇಲ್ಲಿ ಕೆಲವೊಬ್ಬರು ಪರಿಚಯ ಆಗಿರೋರು ನನಗೆ ಇನ್ನೂ ಕಾಂಟ್ಯಾಕ್ಟಲ್ಲಿದ್ದಾರೆ. It's been twenty twenty two years ಅಲ್ವಾ, ಟೂ ತೌಸಂಡ್ ಟ್ವೆಲ್ಲು ಥರ್ಟೀನಲ್ಲೆಲ್ಲ ನನಗೆ ಪರಿಚಯ ಆದವರು ನಾನು ಇನ್ನೂ ಅವ್ರ ಜೊತೆ ಹೆಲ್ದಿ ಕಾಂಟ್ಯಾಕ್ಟಲ್ಲಿದ್ದೀನಿ ಅಂತ ಹೇಳಿದ್ರೆ ನೀವು ಅಲ್ಲಿಗೆ ಅರ್ಥ ಮಾಡ್ಕೋಬೇಕು. ನನ್ನ ಒಂದು ಫ್ರೆಂಡ್ಶಿಪ್ ಆ ರೀತಿಯೇ ನಾನು ಎಕ್ಸ್ಪೆಕ್ಟ್ ಮಾಡೋದು. ಹಿಂಗೆ ಬಂದರು ಹಿಂಗೆ ಹೋದರು ಅದು ಜಗಳ ಇದು ಜ ಅವೆಲ್ಲ ನನಗೆ ಇಷ್ಟ ಆಗಲ್ಲ ಆಯಿತಾ. ಆ ಮಾತು ಈ ಮಾತು ಅದು ಇದು ಆಡಿ ನನ್ಗೆ ಆ ಥರ ಇಷ್ಟ. ನನಗೆ ಲಾಂಗ್ ಟರ್ಮಲ್ಲಿ ಒಂದು ರಿಲೇಷನ್ಶಿಪ್ನ ಇಟ್ಕೊಳ್ಳೋದು ತುಂಬ ಇಂಪಾರ್ಟೆಂಟ್ ಒಬ್ಬರ ಜೊತೆಗೆ, ಅಂದ ತುಂಬ ಕಷ್ಟ ಕೂಡ ಆ ಥರ ಮೇಂಟೈನ್ ಮಾಡೋದು ಕೂಡ ಅಲ್ವಾ. ಸೊ ಹಾಗಾಗಿ ನಾನು ಆ ಥರ ಹೆಲ್ದಿ ರಿಲೇಷನ್ಶಿಪ್ ಮೇಂಟೈನ್ ಮಾಡೋದಕ್ಕೆ ಇಷ್ಟಪಡ್ತೀನಿ ಅಷ್ಟೇ, ಅದು ಬಿಟ್ಟರೆ ಇನ್ನೇನಿಲ್ಲ. ಆಮೇಲೆ ನಿಖಿತಾ ಅವರಿದ್ದಾರಲ್ಲ, ನಿಖಿತಾಸ್ ಕಿಚನ್ ಅವ್ರು ವ್ಲಾಗ್ ಮಾಡ್ತಾರಲ್ಲ, ನಿಮಗೆ ಗೊತ್ತಿರುತ್ತೆ. ಅವರು ನಾವೆಲ್ಲ ಸೇಮ್ ಒಂದೇ ಊರವರು, ಹಾಗಾಗಿ ಅವರು ನನಗೆ ಪರಿಚಯ ಇದ್ದಾರೆ. ಆಮೇಲೆ ನಮ್ಮ ಪಾಪ ನಾಮಕರಣಕ್ಕೂ ಸಹ ಬಂದಿದ್ದರು ಅವರು. ಆ ರೀತಿ ವೆರಿ ಫ್ಯೂ ಅವ್ರ ಜೊತೆ ನಾನು ಮಾತಾಡ್ತೀನಿ. ಯಾರು ನನಗೆ ಕಾಂಟ್ಯಾಕ್ಟೇ ಇಲ್ಲ, ಯಾರೂ ನನಗೆ ಗೊತ್ತೇ ಇಲ್ಲ ಅನ್ನೋ ಥರ ಏನಿಲ್ಲ. ನಾನು ಎಲ್ಲ ಬೇರೆಯವ್ರದ್ದೆಲ್ಲ ವ್ಲಾಗ್ಗಳನ್ನ ನಾನು ನೋಡ್ತೀನಿ, ನನ್ನ ಫ್ರೀ ಟೈಮಲ್ಲಿ ನಾನು ನೋಡ್ತೀನಿ, ಎಲ್ಲದೂ ನೋಡ್ತೀನಿ. ಅದಾದಮೇಲೆ ವೀಕ್ಷಿತಾ ಅವ್ರದ್ದು ನೋಡ್ತೀನಿ ವ್ಲಾಗು. ಸೊ ಹಾಗೆ ಒಂದು ಸ್ವಲ್ಪ ಜನ ಜೊತೆ ಅಷ್ಟೇ ನನ್ನ ಒಂದು ಕಾಂಟ್ಯಾಕ್ಟು. ಅದನ್ನು ನೀವು ಇವಾಗ ನನ್ನ ನೋಡ್ತಿರೋರಿಗೆ ನಿಮಗೆ ಗೊತ್ತಾಗಲ್ಲ ಆಯಿತಾ. ನನ್ನನ್ನು ಯಾರು ಡೇ ಒನ್ನಿಂದ ನೋಡಿರ್ತೀರ ಅವರಿಗೆ ಗೊತ್ತಿರುತ್ತೆ ನಾನು ಯಾವ ರೀತಿ, ನಾನು ಯಾವ ಥರ ಮಾತಾಡ್ತೀನಿ, ನಾನು ಯಾರ ಜೊತೆ ಹೆಂಗಿರ್ತೀನಿ ಅನ್ನೋದು ನನ್ನನ್ನು ಡೇ ಒನ್ನಿಂದ ನೋಡಿದವ್ರಿಗೆ ತುಂಬ ಚೆನ್ನಾಗೇ ಗೊತ್ತಿರುತ್ತೆ. ಮೇ ಬಿ ಈಗ ನೀವು ಹೊಸ ಸಬ್ಸ್ಕ್ರೈಬರ್ಸ್ಗಳು ಯಾರಿದ್ದೀರ, ನೀವು ನನ್ನನ್ನು ಅರ್ಥ ಮಾಡ್ಕೊಳಕ್ಕೆ ಇನ್ನೂ ಮೇ ಬಿ ನನ್ನ ವ್ಲಾಗ್ ಎಲ್ಲನೂ ನೀವು ಹಳೇದ್ರಿಂದ ನೋಡ್ಕೊಂಡು ಬರ್ಬೇಕು ಆಗತ್ತಷ್ಟೇ, ಅದು ಬಿಟ್ಟರೆ ಇನ್ನೇನಿಲ್ಲ. I'm a very simple girl. ನಾನು ಅವ್ರ ಕಡೆ ನನ್ನ ಕಡೆಯಿಂದ ಅವ್ರು ಏನು ಎಕ್ಸ್ಪೆಕ್ಟ್ ಮಾಡ್ತಾರೋ ಅದನ್ನೇ ನಾನು ಅವ್ರ ಕಡೆಯಿಂದ ಎಕ್ಸ್ಪೆಕ್ಟ್ ಮಾಡ್ತೀನಿ ಅಷ್ಟೇ, ಆ ಥರ. ಅದು ಬಿಟ್ಟರೆ ಇನ್ನೇನಿಲ್ಲ. ಏನು ಅಂತ ಡಿಫಿಕಲ್ಟ್ ಇವಳ ಹತ್ರ ಹ್ಯಾಂಡಲ್ ಮಾಡೋಕ್ಕಾಗದೇ ಇರೋ ಥರ ಆ ಥರ ಏನು ಪರ್ಸ್ನಾಲಿಟಿ ನಾನಲ್ಲ, ಓಕೆನಾ.
ಆಮೇಲೆ ಇನ್ನೊಂದು ವಿಷಯ ಕೇಳಿದ್ದೀರಾ ಏನಂದರೆ, ನೀವು ನಿಮ್ಮ ಅಣ್ಣನ ಸೀಮಂತಕ್ಕೆ ಕರೆಯಲ್ವಾ? ಸಿ, ಅವ್ರು ನಮ್ಮನ್ನು ಯಾವ್ದಕ್ಕಾರ ಕರೆದಿದ್ರೆ ನಾವು ಯಾವ್ದಕ್ಕಾರ ಕರಿಬೇಕು ಅಲ್ವಾ? ಸೊ ಅವ್ರು ನಮ್ಮನ್ನು ಕನ್ಸಿಡರ್ ಮಾಡಲ್ಲ ಅಂದರೆ ನಾವು ಕನ್ಸಿಡರ್ ಮಾಡಬಾರ್ದು ಅಷ್ಟೇ ಅಲ್ವಾ? ಅದು ಅದು ಬಿಟ್ಟರೆ ಇನ್ನೇನಿಲ್ಲ. ಸೊ ಹಾಗೆ ನಾನು ಹೇಳಿದ್ನಲ್ಲ, ನಾನು ಎಕ್ಸ್ಪೆಕ್ಟ್ ಮಾಡೋದು ನಾವೇನು ಅವ್ರು ಅವ್ರು ನಮ್ಮಿಂದ ಏನು ಎಕ್ಸ್ಪೆಕ್ಟ್ ಮಾಡ್ತಾರೆ ಅದನ್ನೇ ನಾವು ಅವ್ರ ಕಡೆಯಿಂದ ಎಕ್ಸ್ಪೆಕ್ಟ್ ಮಾಡ್ತೀವಿ. ಇಲ್ಲಿ ಪ್ರಾಬ್ಲಮ್ ಅಷ್ಟೇ, ಅದು ಬಿಟ್ಟರೆ ಇನ್ನೇನಿಲ್ಲ. ನಾನು ಕರೆಯೋದು ಇಲ್ಲ,
ನಮಗೂ ಅವ್ರಿಗೂ ಕಾಂಟ್ಯಾಕ್ಟ್ ಇಲ್ಲ, ನೀವು ಬೆಟರ್ ಅದು ಆ ವಿಷಯನ ಅದೇ ಪದೇ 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 ಅದನ್ನು ಡಿಸ್ಕಸ್ ಮಾಡೋದನ್ನು ನಿಲ್ಲಿಸ್ಬೇಕು. Because back end story ನಿಮ್ಗಳಿಗೆ ಹೊಸ ಸಬ್ಸ್ಕ್ರೈಬರ್ಸ್ಗಳಿಗೆ ಯಾರಿಗೂ ಗೊತ್ತೇ ಇಲ್ಲ, ಆಯಿತಾ? ಸೊ ಬ್ಯಾಕ್ ಎಂಡಲ್ಲಿ ಏನೇನಾಗಿದೆ, ಏನು ಇದರಲ್ಲಿ ಯಾರು ತಪ್ಪು ಅನ್ನೋದು ನನ್ನ ಹಳೆ ಸಬ್ಸ್ಕ್ರೈಬರ್ಸ್ಗಳಿಗೆ ತುಂಬ ಚೆನ್ನಾಗಿ ಗೊತ್ತಿದೆ. ಸೊ ನಾನು ಫುಲ್ ಸ್ಟೋರಿನ ಪದೇ ಪದೇ ಹೇಳೋಕ್ಕೆ ನಾನು ಇಷ್ಟಪಡೋದಿಲ್ಲ. ಸೊ ಹಾಗೆ ನಾನು ಕರೆಯೋದು ಇಲ್ಲ ಅವರನ್ನು. ಆ ಥರ ನನಗೆ ತುಂಬ ಜನ ಇಲ್ಲಿ ನನಗೆ ಪ್ರೀತಿ ಕೊಡೋರಿದ್ದಾರೆ, ಅವ್ರ ಜೊತೆಗೆ ನಾನು ಇರ್ತೀನಿ ಅಷ್ಟೇ. ನನಗೆ ಯಾರು ಪ್ರೀತಿ ಕೊಡ್ತಾರೋ ಅವ್ರ ಜೊತೆ. ನನಗೆ ಈ ಕಡೆಯಿಂದ ಒಳ್ಳೇದು ಮಾತಾಡ್ಬಿಟ್ಟು ಹಿಂದ್ಗಡೆ ಹೋಗ್ಬಿಟ್ಟು ಕೆಟ್ಟದ್ದು ಮಾತಾಡೋದು ನನಗೆ ಅವೆಲ್ಲ ಆಗಲ್ಲ ಗೈಸ್. ನಾನು ಪರ್ಸ್ನಲಿ ಇನ್ನೊಬ್ರ ಬಗ್ಗೆ ಆ ಥರ ನಾನು ಮಾಡಲ್ಲ. ನನ್ನ ಬಗ್ಗೆ ಬೇರೆಯವ್ರು ಮಾಡಿದಾಗಲೂ ಅದು ನನಗೆ ಇಷ್ಟ ಆಗಲ್ಲ. ಅದು ನನ್ನ ಕಿವಿಗೆ ಬಿದ್ದರೆ ನನಗೆ ಇದ್ದಿದ್ದು ಇಷ್ಟ ಆಗಲ್ಲ. ಸೊ ಏನಂದರೆ ನಾನು ಎಕ್ಸ್ಪೆಕ್ಟ್ ಮಾಡೋದು ಅಷ್ಟೇ, ನನಗೆ ಒಳ್ಳೆ ಥರ ಟ್ರೀಟ್ ಮಾಡಿದ್ರೆ ನಾನು ಡೆಫಿನೆಟ್ಲಿ ಅವ್ರಿಗೆ ಒಳ್ಳೆ ಥರನೇ ನಾನು ಇರ್ತೀನಿ. ಆ ರೀತಿ ಅವರು ನಮಗೆ ಬ್ಯಾಕ್ ಬೀಚ್ ಮಾಡಿದಾಗ ನಾವೇನು ಮಾಡೋದು, ಅದನ್ನು ಅಕ್ಸೆಪ್ಟ್ ಮಾಡ್ಕೊಳ್ಳೋದಾ? ಆಗಲ್ಲ ಅಲ್ಲ. ಸೊ ಹಾಗೆ ಅವ್ರಿಗೂ ನಮಗೂ ಎಲ್ಲ ಟಚ್ ಇಲ್ಲ. ಆಲ್ಮೋಸ್ಟ್ ನಂಗೆ ಇನ್ನೊಂದು ಎರಡು ವರ್ಷ ಏನಾದ್ರು ನಾನು ಅವ್ರನ್ನ ಎಲ್ಲೂ ನೋಡಿಲ್ಲ ಅಂದರೆ ನನ್ನ ಮುಖ ಪರಿಚಯನೇ ಮರ್ತೋಗುತ್ತೆ, ಆ ಥರ ನಾನಿದ್ದೀನಿ. ಅಂದರೆ ನನ್ನ ದ್ವೇಷ ಅಂದರೆ ಅದೇ ಥರನೇ, ನಾನು ಒಬ್ರ <laughs> ದ್ವೇಷ ಮಾಡ್ಕೊಂಡೇ ಮತ್ತೆ ಯಾವುದೇ ಕಾರಣಕ್ಕೂ ಅವ್ರ ಹತ್ರ ನಾನು ಮಾತಾಡ್ಸೋದೇ ಇಲ್ಲ. ಅದೇನೋ ಗೊತ್ತಿಲ್ಲ ನನಗದು ಬಂದಿರೋದು ಅದೇ ರೀತಿಯೇ ನಾನಿರೋದು. ನಾನು ಒಬ್ರನ್ನ ಮಾತಾಡ್ಸೋದು ಬಿಟ್ಟೆ ಅಂದರೆ ಅವ್ರಾಗ ಅವರೇ ಮಾತಾಡ್ಸಿದ್ರೆ ಮಾತಾಡ್ತೀನಿ ಅಷ್ಟೇ, ಇಲ್ಲ ಅಂದರೆ ನಾನು ಮಾತಾಡ್ಸೋದೇ ಇಲ್ಲ ಏನೇ ಕಾರಣಕ್ಕೂ. ನಾನಾಗಿ ನಾನೇ ಹೋಗ್ಬಿಟ್ಟು ನನ್ನದೇ ತಪ್ಪಿದ್ರು ನಾನು ಸಾರಿ ಕೇಳಿ ಅವ್ರನ್ನ ಮಾತಾಡ್ಸೋದು ಆ ಥರ ಎಲ್ಲ ನಾನು ಮಾಡಲ್ಲ. Specially when it comes to family matter. ಫ್ರೆಂಡ್ಸ್ನ ಬೇಕಾದ್ರೆ ಮಾತಾಡ್ಸ್ಬಿಡ್ತೀನೋ ಏನೋ, ಬಟ್ ಫ್ಯಾಮಿಲಿ ವಿಷಯದಲ್ಲಿ ನಾನು ಸ್ವಲ್ಪ ಹಾಗೆ, because ಅದ್ರ ಹಿಂದೆ ನನಗೆ ಅಷ್ಟು ಹರ್ಟ್ ಮಾಡಿರ್ತಾರೆ ಅವರು ಅಂತ ಅರ್ಥ. ಆ ಲೆವೆಲ್ಲಿಗೆ ನಾನು ಹೋಗಿದ್ದೀನಿ ಅಂದರೆ ಅಷ್ಟು ನನಗೆ ಹರ್ಟ್ ಮಾಡಿರ್ತಾರೆ ಅವರು ಅಂತ ಅರ್ಥ ಅಷ್ಟೆ, ಅದು ಬಿಟ್ಟರೆ ಇನ್ನೇನಿಲ್ಲ. ಹ್ಞೂ ನಿಮ್ಗೆ ಅನ್ನಿಸ್ಬೋದು ತುಂಬ ಆರೋಗೆಂಟ್ ಇರಬೇಕು. <laughs> ಮೊನ್ನೆ ನನ್ನ ಫ್ರೆಂಡು ರಕ್ಷಿತಾ ನನಗೆ ಅದೇ ಕ್ವಶನ್ ಕೇಳ್ತಾಯಿದ್ರು, ನೀವು ನನ್ನ ಜೊತೆಗೆ ಹಿಂಗೆ ಇರ್ತೀರಲ್ಲ, ನೀವೆಲ್ಲರ ಜೊತೆನೂ ಹಿಂಗೆ ಇರ್ತೀರಾ ಅಥವಾ ಹೆಂಗೆ ಅಂತ ಹೇಳ್ಬಿಟ್ಟು. ನಾನು ಹಾನೆಸ್ಟಾಗಿ ಹೇಳ್ದೆ, ಸಿ ನಾನು ಎಲ್ಲರ ಜೊತೆ ಹಿಂಗಿರಲ್ಲ ರಕ್ಷಿತಾ, ನನಗೆ ಯಾರು ನನ್ನ ನನ್ನ ಕಷ್ಟಗಳಲ್ಲಿ ನನಗೆ ಯಾರು ನನಗೆ ಸ್ಪಂದಿಸಿಲ್ಲ, ನನ್ನ ಅದನ್ನು ಯಾರೋ ಕೇಳಲೇಬೇಕಂತಿಲ್ಲ, ಅಟ್ಲೀಸ್ಟು ಅದನ್ನು ಯಾರು ನೋಟಿಸ್ ಕೂಡ ಮಾಡಿರಲ್ಲ ನೋಡಿ, ಅಂಥವ್ರನ್ನ ನಾನು ಸ್ವಲ್ಪ ನೆನಪಲ್ಲಿ ಇಟ್ಕೊತೀನಿ. ಅಂಥವ್ರ ಜೊತೆ ನಾನು ಇರಲ್ಲ, ಅಂಥವ್ರ ಜೊತೆ ನಾನು ಮಾತಾಡಲ್ಲ. ಆಮೇಲೆ ನನ್ನ ಉತ್ತರಗಳು ಬೇರೆ ಥರನೇ ನಾನು ಅವ್ರಿಗೆ ಕೊಡೋಕ್ಕೆ ಸ್ಟಾರ್ಟ್ ಮಾಡ್ತೀನಿ. ಆ ಥರ ನಾನು ಎಲ್ಲರ ಹತ್ರ ಹಿಂಗೆ ಸ್ವೀಟಾಗಿರಲ್ಲ ಡೆಫಿನೆಟ್ಲಿ ಅಂತ ನಾನು ಹೇಳ್ತಾ ಇದ್ದೆ. I think ನನ್ನ ಬಗ್ಗೆ ಅದು ಒಂದು ಓಪನ್ ಸ್ಟೇಟ್ಮೆಂಟು ನಾನು ಕೊಡೋದೇನೆಂದರೆ, ನಾನು ಎಲ್ಲರ ಜೊತೆನೂ ಈ ಥರ ಸ್ವೀಟಾಗಿರಲ್ಲ. <laughs> ನನಗೆ ಯಾರು ಹರ್ಟ್ ಮಾಡಿರ್ತಾರೋ ಅವ್ರ ಜೊತೆಗಂತೂ ಇರೋದೇ ಇಲ್ಲ. ನಿಜವಾಗ್ಲೂ ಹೇಳಬೇಕಂದ್ರೆ ತುಂಬ ಆರೋಗೆಂಟಾಗೇ ಇರ್ತೀನಿ. ಅದು ಹೌದು, ಒಬ್ರ ಬಗ್ಗೆ ನಮ್ಮ ಬಗ್ಗೆ ನಾವು ನಿಜ ಹೇಳ್ಕೊಳ್ಳೋದ್ರಲ್ಲಿ ಏನು ತಪ್ಪಿಲ್ಲ ಗೈಸ್. ನಾವು ನಾವೆಲ್ಲ ಟೈಮಲ್ಲೂ ಎಲ್ಲರಿಗೂ ನಾವು ಒಳ್ಳೆಯ ರೀತಿಯಲ್ಲಿ ಒಳ್ಳೆತನದಲ್ಲಿ ಹಂಗಿರೋಕ್ಕಾಗಲ್ಲ. So this is my entire journey. ಒಂಥರ ತುಂಬ ಜನಕ್ಕೆ ಗೊತ್ತಿಲ್ಲ ಅಲ್ಲ, ಅದಕ್ಕೆ ಪಾಪ ನೀವು ಕ್ವೆಶನ್ ಕೇಳ್ತೀರಾ, that's okay, ಏನು ತೊಂದರೆ ಇಲ್ಲ.
ಅಷ್ಟೇ.
ಅಷ್ಟೇ ಗಾಯ್ಸ್, ಇವತ್ತಿನ ವ್ಲಾಗ್ ಇಷ್ಟ ಆಗಿದ್ರೆ hit like, share and comment. ಮತ್ತೊಂದು ಹೊಸ ವಿಡಿಯೋದಲ್ಲಿ ನಾನು ನಿಮಗೆ ನಾಳೆ ಸಿಗ್ತೀನಿ. ಅಲ್ಲಿವರೆಗೂ tata and take care, bye.